ಮತ್ತು ಶಕುನಶಾಸ್ತ್ರದಲ್ಲಿ ಗಂಭೀರವಾಗಿ ಬಂದಾಗ ಅಂತಂದರೆ ಕಾಗೆ ಆಗ್ಬೋದು, ಸರ್ಪ ಆಗಿರ್ಬೋದು, ಮತ್ತು ಗೂಬೆ ಆಗಿರ್ಬೋದು, ಮತ್ತು ಬೆಕ್ಕನ್ನ ಅಡ್ಡ ಬರುವಂಥದ್ದು ಶಕುನಶಾಸ್ತ್ರ ಅನ್ನುವಂಥದ್ದು ಬಂದಾಗ ವಿಶೇಷವಾಗಿ ಶನಿ ಮಹಾತ್ಮನ ದೇವಸ್ಥಾನ ಮತ್ತು ತಾರೆ ಮರ ಮತ್ತು ಹತ್ತಿ ಮರ, ಅಶ್ವತ್ಥ ಕಟ್ಟೆ ಗಿಡ ಇವುಗಳಿಗೆ ನಾವು ನಮಸ್ಕಾರ ಮಾಡುವಂಥದ್ದು, ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು ಪದ್ಧತಿಗಳ ಮುಖಾಂತರವಾಗಿ ಮಾಡಬೇಕು. ಈ ಶಕುನಶಾಸ್ತ್ರ ಎಷ್ಟು ಮಟ್ಟಿಗೆ ನಂಬ್ತೀವಿ, ಮೂಢನಂಬಿಕೆ ಅಂದ್ಕೊಂಡು ನಂಬಿ ಮೂಢನಂಬಿಕೆ ಥರನೇ ನಾವು ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಮಾಡ್ತೀವಿ ಅಂತಂದರೆ ನಮಗೆ ಸಿದ್ಧಿ ಖಂಡಿತವಾಗ್ಲೂ ಫಲ ಸಿಗೋದಿಲ್ಲ. ನಮ್ಮ ಸಮಸ್ಯೆಗಳನ್ನ ಎದುರಿಸಲೇಬೇಕಾಗುತ್ತದೆ. ಆ ಶಕುನವನ್ನು ನಾವು ಸಂಪೂರ್ಣವಾಗಿ ಪರಿಗಣನೆಗೆ ತೆಗೆದುಕೊಂಡು ಏನಕ್ಕೆ ಅಡಚಣೆಗಳಾಗ್ತಾ ಇದೆ ಅಂತಂದ್ಬಿಟ್ಟು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಸಂಪೂರ್ಣವಾಗಿ ಮನಸ ವಾಚ ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿಟ್ಕೊಂಡು ಭಗವಂತನಿಗೆ ಅರ್ಪಿಸಿದಾಗ ನಮಗೆ ಇರುವಂತಹ ಸರ್ವೇ ಸಾಮಾನ್ಯವಾಗಿ ಅಡಚಣೆಗಳನ್ನು ಸಂಪೂರ್ಣವಾಗಿ ತಡೆದಿಟ್ಕೋಬಹುದು, ಪರಿಹಾರ ಮಾರ್ಗನನ್ನು ಕೂಡ ಕಂಡಿಡ್ಕೋಬಹುದು. ವಿಶೇಷವಾಗಿ ಈ ಶಕುನಶಾಸ್ತ್ರಗಳನ್ನು ಒಂದು ಮಗುವಿನ ಜನನಕ್ಕೆ ಹೋದಾಗ ಅಂತಂದರೆ ಒಂದು ಪ್ರೆಗ್ನೆಂಟನ್ನು ಮಹಿಳೆಯನ್ನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗುವಾಗ ವಿಶೇಷವಾಗಿ ಶಕುನಶಾಸ್ತ್ರವನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ ಒಂದು. ಎರಡನೇದಾಗಿ ಕಂಕಣ ಭಾಗ್ಯವನ್ನು ಗಂಡಾಗ್ಲ ಇರ್ಬೋದು ಹೆಣ್ಣಾಗಿರ್ಬೋದು ನೋಡೋಕೆ ಹೋಗುವಾಗ ಸಂಪೂರ್ಣವಾಗಿ ತೆಗೆದುಕೊಳ್ಳಲೇಬೇಕಾಗುತ್ತದೆ. ಮತ್ತು ಮನೆ ಜಮೀನು ಅಂದರೆ ಜಮೀನು ಬೇರೆ, ಮನೆ ವಾಸ್ತುವಿಗೆ ಸಂಬಂಧಪಡುವಂಥದ್ದು ಒಂದು ಸೈಟ್ ತಗೊಳಕ್ಕೆ ಹೋಗ್ತಾ ಇದ್ದೀವಿ ಅಂತಂದಾಗ ಕಟ್ಟಡವನ್ನು ಅಂದರೆ ಒಂದು ಕಮರ್ಷಿಯಲ್ ಬಿಸ್ನೆಸ್ಸಿಗೆ ತಗೊಳಕ್ಕೆ ಹೋಗ್ತಾ ಇದ್ದೀವಿ ಅಂತಂದಾಗ ಪರಿಗಣನೆ ಮಾಡಲೇಬೇಕಾಗುತ್ತದೆ. ಯಾಕಂತಂದರೆ ನೂರಾರು ವರ್ಷ ಅಲ್ಲಿ ನಾವು ಬದುಕಿ ಬಾಳಬೇಕಾಗಿರುವಂಥದ್ದು, ಆ ಲಕ್ಷ್ಮಿ ಹಣಕಾಸಿಗೆ ಸಂಬಂಧಪಡುವಂಥದ್ದೇ ವ್ಯವಹಾರವನ್ನು ನೋಡಬೇಕಾಗಿರುವಂಥದ್ದು. ಆದ ಕಾರಣದಿಂದ ಪರಿಗಣನೆ ಮಾಡಬೇಕಾಗುತ್ತದೆ. ಭೂಮಿಯ ವ್ಯವಸಾಯಕ್ಕೆ ಸಂಬಂಧಪಡುವಂಥದ್ದು ಭೂಮಿ ತೆಗೆದುಕೊಳ್ಳುವ ಹೋಗುವಾಗ ಶಕುನಶಾಸ್ತ್ರಗಳು ಸಾಮಾನ್ಯವಾಗಿ ತಟ್ಟೋದಿಲ್ಲ. ಯಾಕಂತಂದರೆ ಪ್ರಕೃತಿಯ ಧರ್ಮ ಅನ್ನುವಂಥದ್ದು ಅಲ್ಲಿ ಬೆಳೆ ಬೆಳೆಯುತ್ತೀವಲ್ವ, ಅಲ್ಲಿ ಏನಾಗುತ್ತೆ ಅಂತಂದರೆ ಪ್ರಕೃತಿಯೇ ನಮಗೆ ಸಪೋರ್ಟ್ ಮಾಡುತ್ತದೆ. ಅಲ್ಲಿ ನಮಗೆ ಸಂಪೂರ್ಣವಾಗಿ ಪರಿಗಣನೆ ಮಾಡುವಂಥದ್ದು ಅವಶ್ಯಕತೆಗಳಿಲ್ಲ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ ಹಲೋ, ಎಸ್, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಇನ್ನು ಗುರುಜಿ, ನೀವು ಹೇಳ್ತಾ ಇದ್ರಿ ಅಂದರೆ ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ಯಾವ್ಯಾವ ವಿಚಾರಕ್ಕೆ ಅಪ್ಲೈ ಆಗುತ್ತೆ ಈ ಶಾಸ್ತ್ರ ಅನ್ನೋದು. ಸೊ ಮದುವೆ ವಿಚಾರ ಇರಬಹುದು, ಹಾಗೆ ಏನಾದರೂ ಹೊಸ ಕೆಲಸವನ್ನು ಮಾಡಬೇಕಾದ್ರೆ ವಿಚಾರ. ಸೊ ಅವರು ಮನೆಯಿಂದ ಹೊರಡಕ್ಕಿಂತ ಮುಂಚೆ ಏನು ಮಾಡಿ ಹೋಗಬೇಕು ಅಂತ?
ಮುಖ್ಯವಾಗಿ ಮನೆ ಕುಟುಂಬದಲ್ಲಿ ಹಾಕ್ತಾ ಇರುವಂತಹ ಶಕುನಗಳು ಹೇಗೆ ಒಂದು ಕನ್ನಡಿ ಒಡೆಯುವಂಥದ್ದನ್ನು ಕೂಡ ಶಕುನಶಾಸ್ತ್ರನೇ ಸಂಬಂಧಪಡುವಂಥದ್ದು. ಮತ್ತು ಮನೆ ಕುಟುಂಬದಲ್ಲಿ ಇರುವಂತಹ ದೇವರು ಫೋಟೋ ಒಡೆಯುವಂಥದ್ದನ್ನು ಕೂಡ, ಒಡೆದೋಗುವಂಥದ್ದು ಕೂಡ ಶಕುನ ಶಾಸ್ತ್ರಕ್ಕೆ ಸಂಬಂಧಪಡುವಂಥದ್ದು. ಮತ್ತು ಮನೆ ಕುಟುಂಬದಲ್ಲಿ ಒಂದು ದೇವರು ಮನೆಯಲ್ಲಿ ಇಟ್ಟಂತಹ ಒಂದು ದೀಪ, ಎಣ್ಣೆ ದೀಪ ಅದು ಕೆಳಗಡೆ ಬಿದ್ದೋಗುವಂಥದ್ದು, ಅರಿಶಿನ ಕುಂಕುಮ ಕೆಳಗಡೆ ಬಿದ್ದೋಗುವಂಥದ್ದು, ಇವೆಲ್ಲವನ್ನು ಕೂಡ ಶಕುನ ಶಾಸ್ತ್ರಕ್ಕೆ ಸಂಬಂಧಪಡುವಂಥದ್ದು. ಅಂದರೆ ನಮಗೆ ನಾವು ಜನರಲಾಗಿ ಆವಾಗ ಅನ್ಕೊಂಬೋದು, ಏನೋ ಹಿಂಗೆ ತಟ್ಟದ್ವಿ, ತಗುಳ್ತು, ಬಿದ್ದೋಯ್ತು, ಅಥವಾ ಗಾಳಿ ಫ್ಯಾನಿಗೆ ಸ್ವಲ್ಪ ಬಿದ್ದೋಯ್ತು, ಇದಾಯಿತು, ಆರೋಯ್ತು ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಅಲ್ಲ. ನಮ್ಮ ಶಕುನ ಶಾಸ್ತ್ರಗಳು ಸಂಪೂರ್ಣವಾಗಿ ಅಧ್ಯಯನ ಮಾಡಿದವ್ರಿಗೆ ಮತ್ತು ಆ ಪೆಟ್ಟುಗಳನ್ನ ತಿಂದವ್ರಿಗೇ ಕೂಡ ಖಂಡಿತವಾಗ್ಲೂ ಕೂಡ ಗೊತ್ತು ಎಷ್ಟರ ಮಟ್ಟಿಗೆ ನಮಗೆ ಅದನ್ನು ನಷ್ಟ ಪ್ರಾಪ್ತಿ ಅನ್ನುವಂಥ ಕೊಡುತ್ತದೆ ಅನ್ನುವಂಥದ್ದು. ಹೀಗಿರುವಾಗ ಸರ್ವೇ ಸಾಮಾನ್ಯವಾಗಿ ಯಾವುದೇ ರೀತಿಯ ಶಕುನಶಾಸ್ತ್ರಗಳು ನಮಗೆ ಅಡ್ಡ ಬಂದಾಗ, ಅಡೆತಡೆಗಳಾದಾಗ ಮುಖ್ಯವಾಗಿ ನಾವು ಉತ್ತರ ದಿಕ್ಕಿಗೆ ಮನೆಯಲ್ಲಿ ಯಾವುದೇ ಜಾಗದಲ್ಲಾಗಿರ್ಬೋದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು 5 ನಿಮಿಷ ಪ್ರಾಣಾಯಾಮ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ನಮ್ಮ ಜ್ಞಾನವನ್ನು ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕಾಗುತ್ತದೆ. ಏನು ಶಕುನ ಶಾಸ್ತ್ರಗಳಿಂದ ನಾವು ನಷ್ಟವನ್ನು ಅನುಭವಿಸ್ತಾ ಇದ್ದೇವೋ ಆ ಎಲ್ಲ ಶಕುನ ಶಾಸ್ತ್ರಗಳಿಂದ ನಮ್ಮ ಜೀವನಕ್ಕೆ, ನಮ್ಮ ಕುಟುಂಬಕ್ಕೆ ಅಡೆತಡೆಗಳಾಗಬಾರ್ದು, ಸಮಸ್ಯೆಗಳಾಗಬಾರ್ದು, ಕಷ್ಟ ಕಾರ್ಪಣ್ಯಗಳು ನಮಗೆ ಬರಬಾರ್ದು, ಭಗವಂತ ಎಲ್ಲ ನೀನೇ ನೋಡ್ಕೊಳ್ಳಪ್ಪ ಅಂದ್ಬಿಟ್ಟು ಅವನಿಗೆ ಅರ್ಪಿಸ್ಬೇಕು. ನಮ್ಮ ಜ್ಞಾನವನ್ನು ನಮ್ಮ ಮನೆ ಕುಟುಂಬದಲ್ಲಿ ಇರುವಂತಹ ಅವರ ಗುರು ಹಿರಿಯರ ತಂದೆ ತಾಯಿಯವರಿಗೆ ನಮಗಾದ ಆದಂತಹ ಅಡೆತಡೆಗಳನ್ನು ಒಪ್ಪಿಸ್ಬೇಕು. ಒಪ್ಪಿಸಾದ ನಂತರ ಶಾಂತವಾಗಿ ಭೂಮಿಗೆ ನಾವೆಲ್ಲೂ ಕುಳಿತುಕೊಂಡಿರ್ತೀವೋ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುತ್ಕೊಂಡು ಧ್ಯಾನ ಮಾಡಿದಾಗ ಆ ಭೂಮಿಗೆ, ಭೂಮಿ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಕುಡಿದು ನಮಸ್ಕಾರ ಮಾಡಿಕೊಂಡಾಗ ನಮಗೆ ಸಾಧ್ಯವಾದಷ್ಟನ್ನು ಕೂಡ ಆಲ್ಮೋಸ್ಟ್ 100ಕ್ಕೆ 90 ಭಾಗದಷ್ಟು ಕೂಡ ಆ ಅಡೆತಡೆ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ತಪ್ಪಿಸ್ಕೋಬಹುದು.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಕಲಾ ಅಂತ.
ಹಾ,
ನಮ್ಮ ಹೆಸರು ಚಂದ್ರಕಲಾ ಅಂತ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಬಳ್ಳಾರಿ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಮೇಡಮ್.
ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಜನವರಿ 28 1
ಸ್ವಲ್ಪ ಜೋರಾಗಿ ಮಾತಾಡಿ.
ಭರಣಿ ನಕ್ಷತ್ರ.
ಡೇಟ್ ಆಫ್ ಬರ್ತ್ ಇನ್ನೊಂದ್ಸಲ ಹೇಳಿ.
ಜನವರಿ 28 2009.
Next call.
Okay, ರಾಶಿ ನಕ್ಷತ್ರ
ಭರಣಿ ನಕ್ಷತ್ರ.
ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ತೆ ಗುರುಜಿ.
ನಮಸ್ಕಾರ ತಾಯಿ. ನಮಸ್ಕಾರ ತಾಯಿ. ಏನಮ್ಮ ಪ್ರಶ್ನೆ, ಏನಮ್ಮ, ಏನು ಕೇಳಬೇಕಾಯ್ತು?
ಗುರುಜಿ, ನಂದು ಆರೋಗ್ಯ, ಮುಂದೆ ಓದಿ.
ಆರೋಗ್ಯದ ಬಗ್ಗೆ ಸಮಸ್ಯೆ ಮತ್ತು ವಿದ್ಯಾಭ್ಯಾಸ.
ಚಂದ್ರಕಲಾ ಅಲ್ವಮ್ಮ?
ಹ್ಞೂ ಗುರೂಜಿ.
ಚಂದ್ರಕಲಾ, ಆರೋಗ್ಯದ ಸಮಸ್ಯೆ ಮತ್ತು ಬುಧ ಅಂತಂದರೆ ಗುರು ನಿಮ್ಮ ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ನೀವು ಯಾರು ತಂದೆ ತಾಯಿ ಇದ್ದಾರಲ್ಲ ಅವ್ರ ಮಾತುಗಳನ್ನ ಕೇಳಿ ಸಾಧ್ಯವಾದಷ್ಟು ಒಂದು. ಎರಡನೇದಾಗಿ ಮನೆ ಕುಟುಂಬದಲ್ಲಿ ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಿ, ಸರಿ ಹೋಗುತ್ತದೆ. ಮತ್ತು ನಿಮಗೆ ಜ್ಞಾನ ಅನ್ನುವಂಥದ್ದು ಬೆಳಿಬೇಕು ಅಂತಂದರೆ ಸಾಧ್ಯವಾದಷ್ಟು 6 ಗಂಟೆಯ ಒಳಗಡೆಯಾಗಿ ಒಂದು ದಿನನೂ ಕೂಡ ಮಿಸ್ ಮಾಡಿದಿರ ಎದ್ದು ನಿತ್ಯ ಕಾರ್ಯಗಳನ್ನು ಕೂಡ ಮುಗಿಸಿ.
ಸ್ವಾಮಿ ಹಂಗೆ ಬಗ್ಗೆ ಕೇಳ್ಬೇಕು.
Next.
Yes, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾವು ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರನ್ನು ತೋರಿಸ್ತಾ ಇದ್ದೀವಿ, ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಬಹುದು. ಎಸ್ ಗುರೂಜಿ, ಇನ್ನೂ ಸಾಕಷ್ಟು ವಿಚಾರಗಳಿದೆ, ಮಾತನಾಡೋಣ. ವೀಕ್ಷಕರೇ, Jyothishya Kirana ವಿಶೇಷ ಕಾರ್ಯಕ್ರಮ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.